ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾದ ಪ್ರತಿಯೊಬ್ಬರಿಗೂ ನಮಸ್ಕಾರಗಳನ್ನ ಕೋರುತ್ತಾ, 69 ವರ್ಷ ಮುಗಿದು 70ನೇ ವರ್ಷ ತುಂಬುವ ಹೊತ್ತಿನಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. 1947 ಆಗಸ್ಟ್ 15ರಂದ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದಾದ ನಂತರ ಅದಕ್ಕಿಂತ ಮುಂಚೆ ಸಾಕಷ್ಟು ನಮ್ಮ ಕರ್ನಾಟಕದ ಮಹಾನ್ ಹೋರಾಟಗಾರರು ಈ ಬಗ್ಗೆ ಚಿಂತನೆ ಮಾಡಿ ಆಲೂರು ವೆಂಕಟರಾಯರು ನಮ್ಮ ಕನ್ನಡ ಒಂದು ಗೀತೆಯನ್ನ ರಚನೆ ಮಾಡ್ತಾರ. ಅದಕ್ಕೆ ಮೊಳಕೆ ಆವಾಗಿಂದ ಸ್ಟಾರ್ಟ್ ಆಗತ್ತೆ. ಆಗ ಸ್ಟಾರ್ಟ್ ಆಗಿಂದ 1950ರೊಳಗೆ ಈ ಸಂವಿಧಾನವನ್ನ ಅಳವಡಿಸಿಕೊಂಡ ನಂತರ ಒಂದು ಕರ್ನಾಟಕದಲ್ಲಿ ನಮ್ಮದೇ ಆದ ಕನ್ನಡ ಭಾಷಿಕರು ಒಗ್ಗಟ್ಟಾಗಿ ಒಂದು ನಮ್ಗೆ ರಾಜ್ಯ ಇರಬೇಕಂತ ಬಹಳ ಬೇಡಿಕೆ ಆಗುತ್ತೆ. ನಿರಂತರ ಹೋರಾಟಗಳ ಕನ್ನಡ ಸಂಘಟನೆಗಳಾಗಲಿ, ಮಹಾನ್ ಹೋರಾಟಗಾರರು ಎಲ್ಲರೂ ಕೂಡಿ ಒಂದು ನಿರ್ಣಯ ತಗೊಂಡು ಕಂಟಿನ್ಯೂಸ್ ಹೋರಾಟದ ಪ್ರತಿಫಲವಾಗಿ 1956 ನವೆಂಬರ್ 1ರಂದ ಮೈಸೂರು ರಾಜ್ಯ ಉದಯ ಆಗತ್ತೆ. ಮೈಸೂರು ರಾಜ್ಯ ಉದಯ ಆದ ನಂತರ ಈ ನವೆಂಬರ್ 1ಕ್ಕೆ ಮೈಸೂರು ರಾಜ್ಯ ಉದಯ ಆಗಾಕ ಉತ್ತರ ಕರ್ನಾಟಕದ ನಿಮ್ಗೆ ಅದು ಅತಿಶಯೋಕ್ತಿ ಅನ್ಬೋದು. ಈ ಉತ್ತರ ಕರ್ನಾಟಕ ಮೈಸೂರು ರಾಜ್ಯ ಉದಯದ ಏನಾರ ಒಂದು ಕೇಂದ್ರ ಬಿಂದು ಅಥವಾ ಹೃದಯ ಅನ್ನೋ ಸ್ಥಾನ ಇದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಸಲ್ಲುತ್ತೆ. ಯಾಕಂದ್ರೆ ಅಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಮುಂದೆ 1972 ಅಲ್ಪ 72 ನವೆಂಬರ್ 1 ಉತ್ತರ ಕರ್ನಾಟಕದ ಜನರ ಬೇಡಿಕೆಯಂತೆ, ಇದು ಗೊತ್ತಿರಲಿ ನಿಮ್ಗೆಲ್ಲರಿಗೂ. ಯಾಕಂದ್ರೆ ಮೈಸೂರು ರಾಜ್ಯ ಅಂದ್ರೆ ಸಂಸ್ಥಾನ ಅಂತ ಕರಿತಿತ್ತು. ಇದೊಂದು ಸಂಸ್ಥಾನದ ಹೆಸರಾಗತ್ತೆ ಸರ. ಇದಕ್ಕೆ ಪ್ರತ್ಯೇಕ ರಾಜ್ಯದ ನಾಮಕರಣ ಮಾಡ್ರಿ ಅಂತೇಳಿ ಉತ್ತರ ಕರ್ನಾಟಕ ಜನರ ಬೇಡಿಕೆ ಅನುಸಾರವಾಗಿ 1972 ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸರು ನವೆಂಬರ್ 1ರಂದೇ ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡ್ತಾರೆ. ನಮಗೆಲ್ಲ ಗೊತ್ತಿರ್ಬೋದು. ಈ ಕರ್ನಾಟಕ ರಾಜ್ಯ ನವೆಂಬರ್ 1ಕ್ಕಿಂತ ಮುಂಚೆ ಕಾಯಿನ್ಗಳು ಇದ್ವಲ್ಲ, ಅದರಲ್ಲೆಲ್ಲ ಮೈಸೂರು ರಾಜ್ಯ ಅಂತಾನೆ ಬರ್ತಿದ್ದು. ಈ ಹಳೆ ಬಿಲ್ಲಿ ಪತ್ರದೊಳಗೆ ನಾವು ನೋಡಿದಂಗೆ. ನಾವು ಬೇರೆ ಪ್ರಕರಣದಲ್ಲಿ ತನಿಖೆಗೆ ಹೋಗೋದ್ರಿಂದ ಇನ್ನೂ ಬಹಳಷ್ಟು ಮಾತಾಡೋದಿತ್ತು. ಒಂದಂಕರು I am ಒಂದು ಪ್ರೌಡ್ ಆಗಿ ಹೇಳ್ತೀನಿ, ನನಗೆ ಕನ್ನಡ ಭಾಷೆ ಬಿಟ್ರೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ. ನಿಮಗೆ ಇನ್ನೂ ಒಂದು ವಿಶೇಷ ಹೇಳ್ತೀನಿ, ನನ್ನ ಸಿಗ್ನೇಚರು ಕನ್ನಡದಲ್ಲೇ ಇದೆ. ನಾನು ಕನ್ನಡ ಬಿಟ್ಟು ಮತ್ತೊಂದು ಭಾಷೆ ಬಳಸಲ್ಲ. ಇದಕ್ಕಾಗಿ ನನ್ನ ಮೇಲೆ ಒಂದು ಪ್ರಕರಣವೇ ದಾಖಲಾಗಿದೆ. ಅದು ನಮ್ಮ ಮೀಡಿಯಾದ ಮಿತ್ರರು ದಯವಿಟ್ಟು ಅದನ್ನು ವರದಿ ಮಾಡಕ್ ಹೋಗ್ಬೇಡ್ರಿ. ಅದೇನೋ ಬೇರೆ ಕಾರಣಾಂತರಗಳಂತಿತ್ತು. ಬಟ್ ಕನ್ನಡವನ್ನ ಉಸಿರಾಗಿ ನನ್ನ ಜೀವ ಇರುವವರೆಗೂ ಬಳಸುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಮಡಿವಾಳಪ್ಪಕರೆ ಬರ್ದು ಗಿರ್ದಿರ ಅದನ್ನ.
ಕನ್ನಡ
ಗುರುಮಾತೆಯರೇ, ಎಲ್ಲ ನನ್ನ ಕನ್ನಡದ ಸಂಘಟನೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಸುದ್ದಿ ಮಾಧ್ಯಮದ ಮಿತ್ರರೇ, ದೂರದರ್ಶನದ ಮಿತ್ರರೇ, ತಮ್ಮೆಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ತುಂಬ ಹೃದಯದ ಅಭಿನಂದನೆಗಳು. ಬಂಧುಗಳೇ, ಕನ್ನಡ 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 ಅಂತೇಳಿ ಬಂದಾಗ ಕನ್ನಡಕ್ಕೆ ತನ್ನದೇ ಆದ ಗತ್ತು ಗಮ್ಮತ್ತು ಇದೆ. ಯಾಕಂತ ಕೇಳಿದ್ರೆ ಇಡೀ ದೇಶದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಹೆಚ್ಚಿಗೆ ಪಡೆದಂತ ರಾಜ್ಯವಾದಾದ್ರೂ ಇದ್ರೆ ಅದು ನಮ್ಮ ಕನ್ನಡ ದೇಶ ಅನ್ನತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ. ತಾವು ವಿಚಾರ ಮಾಡಬಹುದು, ಕನ್ನಡ ನಾಡಿನಲ್ಲಿ ತನ್ನದೇ ಆದ ಇದು ಇದೆ. ಯಾಕಂತ ಕೇಳಿದ್ರೆ ಸೂಫಿ ಸಂತರು, ಮಹಾಜ್ಞಾನಿ ಕಡಕೋಳದ ಮಡಿವಾಳಪ್ಪನವರು, ಮಹಾದಾಸೋಹ ಮೂರ್ತಿ ಶರಣಬಸಪ್ಪನವರು, ಇಲ್ಲಿ ಕನ್ನಡ ನಾಡಿನಲ್ಲಿ ಸಾಕಷ್ಟು ಶರಣರಾಗಿ ಹೋಗಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ರಾಜ್ಯದ, ನಮ್ಮ ಭಾರತ ದೇಶದ ಗೌರವಿತ ಹುದ್ದೆಯನ್ನು ಅಲಂಕರಿಸಿದವರು ಯಾರಿದ್ದಾರೆ ಅಂತ ಕೇಳಿದ್ರೆ ನಮ್ಮ ಕನ್ನಡದವರು, ಕನ್ನಡದವರು ಅನ್ನತಕ್ಕಂಥ ಮಾತನ್ನು ಹೇಳಬೇಕಾಗುತ್ತೆ. ದೆಹಲಿಯ ಕೆಂಪು ಕೋಟೆ ಮೇಲೆ ಧ್ವಜಾರೋಹಣ ಮಾಡಿದವರು ಯಾರು? ನಮ್ಮ ಕನ್ನಡದ ಮಣ್ಣಿನ ಮಗ, ರೈತನ ಮಗ ಎಚ್.ಡಿ. ದೇವೇಗೌಡ ಅನ್ನತಕ್ಕಂಥ ಮಾತನ್ನು ಹೇಳಬೇಕಾಗುತ್ತೆ. ದೆಹಲಿಯ ಕೆಂಪು ಕೋಟೆ ಮೇಲೆ ನಮ್ಮ ಕನ್ನಡದ ಒಬ್ಬ ಸಾಮಾನ್ಯ ಬಡ ರೈತನ ಮಗ ದೇವೇಗೌಡರು ಇವತ್ತ ಧ್ವಜಾರೋಹಣ ಮಾಡ್ತಾರೆ. ಈಗ ಮಾಜಿ ಪ್ರಧಾನಮಂತ್ರಿ ಈಗಿದ್ದಾರೆ. ಆದ್ರೆ ಅದಕ್ಕೆ ನಾವು ಇವತ್ತು ಹೆಮ್ಮೆ ಪಡಬೇಕಾಗಿದೆ. ನಮ್ಮ ದೆಹಲಿಯ ಕೆಂಪು ಕೋಟೆ ಮೇಲೆ ನಮ್ಮ ಮಣ್ಣಿನ ಮಗ ಇವತ್ತ ಪ್ರಧಾನಮಂತ್ರಿಯಾಗಿದ್ದಾರೆ ಅಂತ ಕೇಳಿದ್ರೆ ನಮ್ಮ ಕನ್ನಡಕ್ಕೆ ಅದು ಗೌರವ, ಹೆಮ್ಮೆ ಅನ್ನತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ. ತಾವಿವತ್ತ ವಿಚಾರ ಮಾಡಬಹುದು, ಕನ್ನಡಕ್ಕೆ ಹೆಚ್ಚಿನ ಮಾನ್ಯತೆ ಇದೆ. ಕನ್ನಡ ಭಾಷೆಗೆ ಹೇಳಿದ್ರಲ್ಲ, ಕನ್ನಡದ ಅಕ್ಷರಗಳು ಹೇಗಿವೆ ಅಂತ ಕೇಳಿದ್ರೆ ಮುತ್ತು ರತ್ನಗಳಿದ್ದ ಹಾಗೆ ಇದ್ದಾವೆ. ಇವತ್ತು ನೋಡಿ, ಇವತ್ತು ನಮ್ಮ ಮುದ್ದು ಮಕ್ಕಳು ಬರೆದಿರ್ತವೆ. ಅವು ಅಕ್ಷರಗಳನ್ನು ನೋಡಿದ್ರೆ ಅದು ಸಾಲದು, ಎಷ್ಟು ನೋಡಿದ್ರು ಸಾಲದಿಲ್ಲ. ಅದಕ್ಕೆ ಏನಾದರೂ ಇರು, ಹೆಂಗಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು, ಕನ್ನಡವಾಗಿರು ಅನ್ನತಕ್ಕಂಥ ಮಾತನ್ನ ನಮ್ಮ ಕವಿಗಳು, ನಮ್ಮ ಸಾಹಿತಿಗಳು ಹೇಳ್ಕೊತ ಬಂದಿದ್ದಾರೆ. ಅದಕ್ಕೆ ಮುದ್ದು ಮಕ್ಕಳೇ, ನಾನು ನಿಮಗೆ ಒಂದು ಮಾತನ್ನು ಹೇಳ್ತೇನೆ. ಇವತ್ತು ನೀವು ಕನ್ನಡದ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ, 70ನೇ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಇವತ್ತ ನಾನು ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಇವತ್ತು ಸಾಮಾನ್ಯ ಇವತ್ತು ವ್ಯಕ್ತಿ ಬಡ ತನದಿಂದ ನಮ್ಮ ದಿಗವಂತ ಧರ್ಮ್ ಸಿಂಗ್ ಸಾಹೇಬರು ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಹುದ್ದೆಯನ್ನು ಅಲಂಕರಿಸಿದ್ರು. ಅದು ನಮ್ಮ ಕನ್ನಡದವರು ಅನ್ನತಕ್ಕಂಥ ಮಾತನ್ನ ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕಾಗುತ್ತೆ. ದೆಹಲಿಗೆ ಹೋದ್ರೆ ನೀವು ಎಲ್ಲಿಯರು ಅಂತ ಕೇಳಿದ್ರೆ ನಾವು ಧರ್ಮ್ ಸಿಂಗ್ ಸಾಹೇಬ್ರು ಏರಿ ಅಂದ್ರೆ ಪಟ್ನೆ ಕೊಂಡಾಡಿರ್ತಕ್ಕಂಥ ವ್ಯವಸ್ಥೆ ಇದೆ. ಅದು ನಮ್ಮ ಕನ್ನಡ ಇವತ್ತ ದೆಹಲಿಯಲ್ಲಿ ಗೊತ್ತಾಗ್ತದೆ. ಇವತ್ತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಅಂತ ಕೇಳಿದ್ರೆ ಇದು ನಮ್ಮ ಕನ್ನಡದ ಹೆಮ್ಮೆ ಅನ್ನತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಮುದ್ದು ಮಕ್ಕಳು, ತಾವು ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನು ಕಲಿತು ಇವತ್ತು ನೀವು ಒಳ್ಳೆಯ ಒಂದು ಪ್ರಜೆಯಾಗಿ, ಮುಂದಿನ ಒಂದು ಒಳ್ಳೆ ಒಬ್ಬ ಅಧಿಕಾರಿಯಾಗಿ, ಒಳ್ಳೆ ರಾಜಕೀಯ ವ್ಯಕ್ತಿಯಾಗಿ ಮುಂದೆ ಬರ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಆಡಳಿತ ಅಧಿಕಾರಿಗಳಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದ ಮಿತ್ರರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಇನ್ನೊಂದು ಮಾತು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಮ್ಮ ತಾಲೂಕಿನ PLD ಬ್ಯಾಂಕಿನ ಅಧ್ಯಕ್ಷರಿಗೆ ಯಾವತ್ತೂ ನಾವು ಇಲ್ಲಿ ಕರೆಸಿದ್ದೀವಿ, ಕಾರ್ಯಕ್ರಮದಲ್ಲಿ ಹೆಸರು ಹಾಕಿದ್ದೀರಿ. ಆದ್ರೆ ಈ ಬಾರಿ ಯಾಕೆ ಹಾಕಿದ್ದೆ, ಯಾಕೆ ಹಾಕಿಲ್ಲ ಏನೋ ನನಗ ಅನಿಸ್ತದೆ. ಏನು ಯಾವ ಕಾರಣಕ್ಕೆ ಹಾಕ್ಲಿಲ್ಲ ಗೊತ್ತಾಗ್ಲಿಲ್ಲ. ನಮ್ಮ ತಾಲೂಕಿನಲ್ಲಿ ಒಂದು PLD bank ಇದೆ ಸಾಹೇಬ್ರೆ, ರೈತರಿಗೆ ಸವಲತ್ತನ್ನು ಕೊಡುವಂತ ಬ್ಯಾಂಕ್ ಇದೆ. ನಮ್ಮ ಇಡೀ ತಾಲೂಕಿಗೆ ಸಾಲಗಾರ ಅಲ್ಲದ ಇಂದ ಇಡೀ ತಾಲೂಕಿನ ಮತದಾರರು ಓಟ್ ಹಾಕಿ ನಮ್ಮ ಬಸವರಾಜಣ್ಣರಿಗೆ ಆರಿಸಿ ಕಳಿಸಿದ್ದಾರೆ. ನಮ್ಮ ಚಂದ್ರಶೇಖರ ಔರಾದಿ ಅನ್ನತಕ್ಕಂಥ ಇಲ್ಲೇ ವಡಗೇರಿಯವರು, ಅವರನ್ನು ಇವತ್ತ ಚುನಾಯಿತವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ನೀವು ಮೊದಲ ಐನೂರು ಆಯ್ಕೆಯಾಗಿ ಚುನಾವಣೆ ಇಲ್ಲದೆ ಆಯ್ಕೆಯಾಗಿದ್ದಾಗ ನೀವು ಕರೆಸಿ ಕಾರ್ಯಕ್ರಮದ ಹೆಸರಾಕಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರ ಹೆಸರಾಕಿ ಕರೆಸಿದ ಉದಾಹರಣೆ ಸಾಕಷ್ಟಿವೆ. ಆದ್ರೆ ನೀವು ಇವತ್ತು ಯಾಕೇನೋ ನಮ್ಮ ಬ್ಯಾಂಕಿನೇ ಮರ್ತಿರೇನೋ ಅಂತ ಅನಿಸ್ತಾ ಇದೆ. ನಮ್ಮ ಬ್ಯಾಂಕೇ ಐತೆ ಇಲ್ಲ, ನೀವು ಗಮನಕ್ಕೆ ಅದೇ ಇಲ್ಲ ಅಂತ ಅನಿಸ್ತಾ ಇದೆ. ದಯಮಾಡಿ ಇಲ್ಲ ಸಾಹೇಬ್ರೆ, ಸಾಕಷ್ಟು ನಮ್ಮ ಅಧ್ಯಕ್ಷ ಕರೆಸಿದ್ದಿದೆ, ಅದಕ್ಕಾಗಿ ನೀವು ಕರೆಸ್ರಿ. ಮತ್ತೆ ಬೇರೆ ಕಾರ್ಯಕ್ರಮದ ಮಕ್ಕಳು ಇನ್ನೂ ಕೆಲವು ಕಡೆ ಮಕ್ಕಳು ಬಿಸಿಲಲ್ಲಿ ಕೂತಿದ್ದವು. ಅದಕ್ಕಾಗಿ ಆ ಆ ಆ ವ್ಯವಸ್ಥೆಯನ್ನು ತಾವು ಅಚ್ಚುಕಟ್ಟಾಗಿ ಸರ್, ಕೆಲವು ಸಲ ಎಷ್ಟೋ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ದೀವಿ, ಕನ್ನಡದ ಶಾಲೆಗಳು ಇಲ್ಲದೆ ಕಾರ್ಯಕ್ರಮ ಆಗಿ. ಆದ್ರೆ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಬಹಳ ಒಂದು ತುಂಬಾ ಸಂತೋಷ ಅನ್ಸಿದೆ ಸಾಹೇಬ್ರೆ. ಇವತ್ತಿನ ಕಾರ್ಯಕ್ರಮ ನೋಡಿದಾಗ ನನಗೆ ಸಂತೋಷ ಅನ್ಸಿದೆ. ದಯಮಾಡಿ ತಾವುಗಳು ಈ ರೀತಿ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು. ಇದು ಎಲ್ಲರಿಗೂ ಮತ್ತೊಮ್ಮೆ ಕ್ಷಮೆ ಕೇಳ್ತಾ.
ಸರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೇಳಿದ್ರು, ನಿವೇಶನ ಬೇಕಂತ ಕೇಳಿದಾರೆ. ನಿವೇಶನ ಅವ್ರ ಬೇಡಿಕೆ ಈಗಿಂದಲ್ಲ, ಸುಮಾರು ವರ್ಷದ. ನಾ ಬಂದು 8 ತಿಂಗಳು ಹಿಡಿದು ಕೇಳ್ತಾ ಇದ್ದಾರೆ. ಅವ್ರಿಗೆ ಒಂದು ಸುಮಾರು 2-3 ಕಿಲೋಮೀಟರ್ ದೂರ ಇರ್ತಕ್ಕಂಥ ಜಾಗ ತೋರಿಸಿದೇವೆ, ಇಲ್ಲ ಅಂತ ಹೇಳಲ್ಲ. ಅದು ಬೇಡ ಅಂದ್ರೆ ನಿಮ್ಗೆ ಇಲ್ಲೇ ನಮ್ಮ ಮಾನ್ಯ ಶಾಸಕರು ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಇಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ತಾವು ಇಲ್ಲೇ ಇದೇ ಜಾಗದಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿದಾಗ ತಮಗ ಜಾಗ ಸಿಗುತ್ತೆ ಅಂತ ನಾನು ಆಶ್ವಾಸನೆ ಕೊಡ್ತೀನಿ. ಹಾಗೆ ಇನ್ನು ಬೇರೆ ಬೇರೆ ವಿಷಯದಾಗ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಅದು ನಾವು ಈಗಾಗಲೇ ನಮ್ಮ ಗುರುಗಳು ಹೇಳಿದ್ರು, ಉಪಾಧ್ಯಕ್ಷರು PLD ಬ್ಯಾಂಕಿಂದು, ಆ ವಿಷಯದಾಗ ಬಿ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನಾವು ನೀವು ಕೂಡಿ ನಮ್ಮ ಚೇಂಬರ್ದಾಗ ಮಾತಾಡೋಣ ಸರ್, ಆ ವಿಷಯದಾಗ ವೇದಿಕೆ ಮೇಲೆ ಬೇಡ. ಈಗ ಪ್ರತಿ ವರ್ಷದಂತೆ ಅಂದ್ರೆ ಈ ವರ್ಷ ಕೂಡ ನಾವು ನವೆಂಬರ್ 1 ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ರಾಜ್ಯೋತ್ಸವವನ್ನು ಉತ್ಸಾಹದಿಂದ ಆಚರಿಸುತ್ತಿದ್ದೇವೆ. ಇದಕ್ಕೆಲ್ಲ ಪಾಲ್ಗೊಂಡಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಾಲೂಕು ಆಡಳಿತದಿಂದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇದು ಏನಾಯ್ತು ಅಂದ್ರೆ 1973 ನವೆಂಬರ್ 1ರಂದು ಮೈಸೂರು ರಾಜ್ಯದ ಬದಲು ಕರ್ನಾಟಕ ಎಂದು ನಾಮಕರಣ ಆಯಿತು. ಆ ಕರ್ನಾಟಕ ಎಂದು ನಾಮಕರಣ ಆದಾಗಿನಿಂದ ಇದು ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ನಾಡಿನಲ್ಲಿ ಸಂತರು, ಮಹಾಪುರುಷರು, ಶರೀಫ್ಗಳು, ಕವಿಗಳು ಹಾಗೂ ಉತ್ತಮ ಸಂಸ್ಕೃತಿಯನ್ನು ಹೊಂದಿದ ನಾಡು. ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಸಂತಸ ಪಡಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನಾವು ಕನ್ನಡರಾಗಿ ಇರೋಣ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಕ್ಷಮಿಸಬೇಕು.